ನಿನ್ನೆನ ದಿವಸ ಇಟ್ಟು ಜನ ಎಲ್ಲ ಬಂದಿಲ್ಲ, ನೀವು ಇವತ್ತು ಬಂದಿರಿ ಅವ್ವ. ಹ್ಮ್ ನೀವಿದ್ರೆ ಎಲ್ಲ ಚಲೋ, ನೀವಿದ್ದಿದ್ದಿಲ್ಲ ಅಂದ್ರೆ ಏನೂ ಇಲ್ಲ. ಎಲ್ಲ ಹಬ್ಬ ನಿಮಗೆ ಅವ, ಎಲ್ಲ ಹಬ್ಬ ನಿಮಗೆ. ನಾಗರ ಪಂಚಮಿ ತೋರಿ, ದೀಪಾವಳಿ ತೋರಿ, ಅದು ರಾಖಿ ಹಬ್ಬ ಬಂತಂದ್ರ ಐದ್ನೂರು ರೂಪಾಯಿ ಲೋಟ ಆ ಕಡೆ ಗಾಂಧಿ ಮುತ್ತನ್ ಲೋಟ. ಗಂಡ ಹೆಂಡತಿ ಹೆಂಗಿರ್ಬೇಕಂದ್ರ ಬೆಲ್ಲ ಬೆಲ್ಲ ಇದ್ದಂಗಿರ್ಬೇಕು ಯವ್ವ. ನನ್ನ ಪಲೆ ನಾನು ಹೆಂಡತಿ ಬೈದ್ರ ಬೈಸ್ಗೋತೀನಿ, ಸಿಟ್ನ್ಯಾಗ ಒಂದು ಏಟ ಹೊಡೆದ್ರ ಚಲೋ ಇದ್ದೀರಿ. ಸತಿಪತಿಗಳ ಮನಸ್ಸ ಒಂದೇ ಇರ್ಬೇಕು, ಮಾತು ಒಂದೇ ಇರ್ಬೇಕು, ಕೃತಿ ಒಂದೇ ಇರ್ಬೇಕು, ಅಂದ್ರ ಕೆಲಸ ಆಗ್ತದ. ಎತ್ ಎರಿಗೆ ಕ್ವಾಣ ಕೆರಿಗೆ ಐತಂದ್ರ ಸಂಸಾರ ಸುದ್ದ ಆಗಂಗಿಲ್ಲ. ದಿನನಿತ್ಯ ಸ್ನಾನ ಮಾಡಬೇಕು, ಗಂಡನ ಪಾದಕ್ಕೆ ನಮಸ್ಕಾರ ಮಾಡ್ಬೇಕು. ಯಾರ್ಯಾರು ಮಾಡ್ತೀರಿ? ನಿಮ್ಮ ಮನೆಯನ್ನವ್ರ ಪಾದ ಪಾದ ಪೂಜೆ ಬೇಡ, ಪಾದಕ್ಕೆ ನಮಸ್ಕಾರ ಯಾರು ಮಾಡ್ತೀರಿ? ಅವು ಪಾದನೇ ತೊಳ್ಕೊಳ್ಳಲ್ಲ, ಅವು ಪಾದ ಎಲ್ಲಿ ನಮಸ್ಕಾರ ಮಾಡಮ್ರಿ? ಕೈಕಾಲು ಮಾರಿ ತಕ್ಕೊಂಡು ಚಂದ ಇದ್ದು ಅವು ಪಾದ ಅಂದ್ರೆ ನಮಸ್ಕಾರ ಮಾಡ್ಲಕ್ಕೆ ಬರ್ತದ. ಅವರೇ ಮೊದಲು ಕೈಕಾಲು ಮಾರಿ ತಕ್ಕೊಳಂಗಿಲ್ಲ. ನಿಮ್ಮ ಮನ್ಯಾಗ ನೀವು ಹೆಂಗಿರ್ತೀರಿ, ನಿಮ್ಮ ಮಕ್ಕಳು ಅದನ್ನೇ ಕಲಿತಾವೆ. ಮಕ್ಕಳ ಮ್ಯಾಲ ಪ್ರಭಾವ ಬೀರ್ಬೇಕಂದ್ರೆ ತಾಯಿ ತಂದಿ ಸಂಸ್ಕಾರವಂತರಾಗಿರ್ಬೇಕು ಮೊದಲು. ನೀವು ನೀವು ಈ ಬತ್ತಿ ಹಚ್ಕೊಂಡ್ರಿ ಅಂದ್ರೆ ಈ ಬತ್ತಿ ಹಚ್ಕೊಂತಾವ ಮಕ್ಕಳು, ಬಂಡಾರ ಹಚ್ಕೊಂಡ್ರಿ ಅಂದ್ರೆ ಬಂಡಾರ ಹಚ್ಕೊಂತಾವ ಮಕ್ಕಳು. ನೀವು ಹೋಗಲೇ ಬಾರೆ ಅಲ್ಲಲೆ ಅಂದ್ರೆ ಅಂದ್ರೆ ಅವ್ರನ್ನು ಬಾಲೆ ಹೋಗಲೆ ಅಂತ. ಹಿಟ್ಟ ಬೇಡ್ಲಕ್ಕ ಸ್ವಾಮಿಗಳು ನಿಮ್ಮ ಮನೆಗೆ ಬಂದ್ರಂದ್ರ ಶಾಸ್ತ್ರ ಹೇಳ್ತದ, ಜರ ಕೇಳ್ರಿ. ನೀವು ರೊಟ್ಟಿ ಮಾಡ್ಲಕ್ಕತ್ತಾಗ ಹಿಟ್ಟು ನೀಡ್ಲಕ್ಕ, ಜೋಳಿಗ್ಯಾಗ ಹಿಟ್ಟು ನೀಡ್ಲಕ್ಕ ಬರ್ತೀರಿ ಸ್ವಾಮಿ, ಅವನನ್ನು ಒಳಗೆ ಕರಿಬೇಕು. ಮನ್ಯಾಗ ಗೊತ್ತಿದ್ದವ, ಮತ್ತು ಗೊತ್ತಿಲ್ಲಾರ್ದವ್ರು ಕಳ್ಳರನ್ನು ವೇಷ ಹಾಕೊಂಡು ಹೊಂಟ್ರಿ.
ಗೊತ್ತಿದ್ದ ಸ್ವಾಮಿ ಇದ್ದಂದ್ರೆ ಮನೆ ಒಳಗ ಕರೀರಿ, ಹೊಸ್ತಲ ಒಳಗ ರೊಟ್ಟಿ ಮಾಡ್ಕೋಂತೆ ಆ ಹಿಟ್ಟು ತಂದು ಜೋಳಿಗೆಗೆ ಹಾಕಿದ್ರಿ ಅಂದ್ರ ಕೈ ಜಾಡಿಸಬಾರ್ದಂತ. ಹಿಂಗೆ ಜಾಡಿಸ್ತೀರಿ ನೋಡಿ ನೀವು, ಕೈಗೆ ಹತ್ತಬಾರ್ದಂತ ಕೈಗೆ ಜಾಡಿಸ್ತಾರ. ಅದು ಜಾಡಿಸಿದ್ರಿ ಅಂದ್ರೆ ನಿಮ್ಮ ಪುಣ್ಯ ಬಾಜು ಮನೆಯವ್ರಿಗೆ ಹೋಗ್ತದ. ಏ ಹಂಗಿದ್ರೆ ಮೊದಲು ಜಾಡ್ಸಂಗಿಲ್ರಿ ನಾವು. ಹ್ಮ್ ನಮಗ್ ಪುಣ್ಯ ಬರ್ಲಿಲ್ಲ ಅಂದ್ರೂ ನಡೀತದ, ಬಾಜು ಮನೆಗೆ ಬರಬಾರ್ದು. ಕೆಲವು ಮಂದಿ ದವಾಖಾನ್ಯಾಗ ಆರಾಮಿಲ್ಲಾರ್ದೆ ಮನ್ಕೊಂಡಿರ್ತಾರ್ರಿ ಗೌಡ್ರೆ. ದವಾಖಾನ್ಯಾಗ ಮನ್ಕೊಂಡಿರ್ತಾರ, ಅವ್ರಿಗೆ ಮಾತಾಡ್ಸಕ್ ಬ್ರೆಡ್ಡ, ಬನ್ನ, ಬಿಸ್ಕಿಟ, ಬಾಳೆಹಣ್ಣ ಪಿಸ್ಬಿ ತುಂಬ್ಕೊಂಡು ಹೊಯ್ಯೋದು. ಅವೇನು ತಿನ್ನಂಗಿಲ್ಲ ಬಿಡಂಗಿಲ್ಲ, ಅವು ಹಿಂದಿದ್ದವ್ರೆ ಹೊಡಿತಾರ. ಹ್ಞೂ ಮಾತಾಡ್ಸಿ ನೀವು ಈ ಕಡೆ ಬರ್ರಿ, ಸುಮ್ಮ ಅವನಿಗೆ ನೆವದೇ ಹಿಡ್ದಂಗೆ ಒಂದು ಸೇಪ್ ಹೋಳಿ ಕೊಡ್ತಾರ, ಉಳ್ದಿದ್ದೆಲ್ಲ ಅವರೇ ಹೊಡ್ಯಾರ. ಪಲಂಗ ಮೇಲೆ ಮಲ್ಕೊಂಡದ ಆರಾಮಿಲ್ಲಾರ್ದ ವ್ಯಕ್ತಿ ಒಮ್ಮನು ಶಿವ ಶಿವ ಅನ್ನಂಗಿಲ್ಲವ. ಏ ಯವ್ವ, ಏ ಯಪ್ಪ, ಏಯ್ ಕೊಡ, ನನಗೇನು ಆರಾಮಿಲ್ಲ ಅಂದ್ರೇನ್? ಒಮ್ಮರೆ ಶಿವ ಶಿವ ಅನ್ಬೇಕಲ್ರಿ. ನೆಳತಿರ್ತಾನ, ಯವ್ವ ಯಪ್ಪ ಯಕ್ಕ, ಏ ಯವ್ವ ಹ್ಯಾಂಗ ಮಾಡ್ಲಿ ಹ್ಯಾಂಗ್ ಮಾಡ್ಲಿ ಅಂತಾನೆ, ಹ್ಯಾಂಗ್ ಮಾಡ್ತಾನೇನು? ಆರಾಮಿಲ್ಲ, ಈಗೋ ಆಗೋ ಸಾಯುವ ಪರಿಸ್ಥಿತಿಗೆ ಬಂದಾನ. ಅವು ಬಿಕ್ ಹತ್ತಿರ್ತಾವ ನೋಡ್ರಿ, ಲಾಸ್ಟಿಗೆ ಜೇರ್ ಅಂತೀರಿ ಏನ್ ಜೇರ್ ಏನಂತಾರ್ರಿ? ಆ ಜೇರ್ ಹತ್ತದಾಗ ಜೇರ್ ಹತ್ತಿರ್ತದ. ನಿನ್ನ ಕೊನಿ ಆಸೆ ಏನದ ಹೇಳು ಯಪ್ಪ ಅಂತಾನೋ ದೊಡ್ಡ ಮಗ. ಏ ಯಪ್ಪ, ಹಂಗೆ ಕಣ್ಣಾಗ ನೀರಿಲ್ಲ, ಮುಗ್ನಾಗ ಸಿಂಬಳಿಲ್ಲ, ಅತ್ತಂಗ ಮಾಡ್ತಾರ, ಅಳಲ್ಲ. ಹ್ಮ್ ಒಬ್ಬ ಏನಂದಿನಂತ, ಈಗ ಆಗೋ ಸಾಯ್ಲಿಕತ್ತಾನ, ನನಗೆ ಮಾಯಿಂಕೆ ಸೀಕಣಿ ಉಣಂಗಾಗ್ಯದಂದಿನಂತ. ಏನು ಕುಸ್ತಿ ಆಡ್ಲಿಕ್ಕೆ ನಡ್ದಾನೆ ನೀವ, ಮಾಯಿಂಕೆ ಸೀಕಣಿ ಉಂಡು. ಕೊನೆ ಗಳಿಗೆಯಲ್ಲಿ ಈಗೋ ಆಗೋ ಅನ್ನುವಾಗ ಅಂಬಾಬಾಯಿ ಗುಡ್ಯಾಗ ಪುರಾಣ ಹಚ್ಚಾರ, ಸಿದ್ದರಾಮನ ಪವಾಡ ನಡೆದವ. ಎರಡು ನುಡಿ ಕಿವ್ಯಾಗ ಕೇಳಿ ಮುಂದಿನ ಜನ್ಮದಾಗರೆ ನನ್ನ ಪಾಪ ಕರ್ಮಗಳನ್ನು ಹೋಗಲಿ, ಪುಣ್ಯವಂತನಾಗಿ ಹುಟ್ಲಿ ಅಂತ ಹೇಳಿ ಶಿವ ಶಿವ ಅನ್ನಬೇಕ್ರಿ. ಅದು ಬರಂಗಿಲ್ಲ, ಅದು ಬರಂಗಿಲ್ಲ, ಅದು ಬರಂಗಿಲ್ಲ. ಯಾವ ಯಪ್ಪ ಸತ್ತಾಗ ಭಾಳ ಚಂದ ಅಳ್ತಾರ ನಮ್ಮ ಕಡೆಗೆ, ನೀವೇ ಅಳ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ಮಾವ ಸತ್ತಿರ್ಬೇಕು, ಹಿಂಗೆ ಕಟ್ಟಿರ್ತಾರ ನೋಡ್ರಿ ಹಿಂಗೆ. ಏನ್ ನಾನೇ ಹೋದಂತೀರೇನು? ಆಡ್ ಜಲ್ದಿ ಹೋಗಲ್ಲ, ಇನ್ನ ನಿಮ್ಮ ಆಯೇರಿ ತಗೊಂಡೋಗೋದದ ರೊಕ್ಕ. ಅಳ್ತಾರೆ, ಹ್ಯಾಂಗ ಅಳ್ತಾರೆ? ಏ ಯವ್ವ, ಸಣ್ಣ ಸೊಸಿ ದೊಡ್ಡ ಸೊಸಿ ಇಬ್ರು ಕುಂತಿರ್ತಾರ. ನನ್ನ ಮಾವ ಅಂದ್ರ ಬಂಗಾರೇ ಯಕ್ಕ. ಮಂದಿ ಬಕ್ಕಳು ಮಂದಿ ಬರೋಣ ಜಗ್ಗಿ ಅಳೋದು. ಹೆಣ್ಮಕ್ಳದ್ ಭಾಳ ಹೈರಾಣ ಅದ ರೀ. ಒಂದಿನ ಮೊದಲೇ ಹೆಣ ಬಂತಂದ್ರ ಇವು ಹೆಣ ಆತಾವ್. ಅಳ್ಬೇಕು, ಏಟಂತ ಅಳ್ಬೇಕ್ರಿ. ನನ್ನ ಮಾವ ಬಂಗಾರೇ ಯಕ್ಕ, ನನ್ನ ಮಾವನಂತ ಮಾವ ಎಲ್ಲಿ ಇಲ್ಲೇ ಯವ್ವ, ಇದ್ದಾಗ ಒಂದು ಕಪ್ ಚಾ ಮಾಡಿಕೊಟ್ಟಿಲ್ಲೇ ಯಕ್ಕ, ಇದ್ದಾಗ ಒಂದು ಕಪ್ ಚಾ ಮಾಡಿಕೊಟ್ಟಿಲ್ಲ, ಮಾವ ಸತ್ತಾಗ ಬಂಗಾರ. ನೀವು ಒಳಗಳತಿರ್ತೀರಿ, ಹೊರಗೆ ಕುಂತಿರ್ತಾರವ. ಹ್ಮ್ ಹೆಂಡತಿ ಸತ್ತಿರ್ತಾಳ, ಇವ ಬಾಗಲ ಕುಂತಿರ್ತಾನ. ಮಂದಿ ಬರೋದು ನೋಡಿ ಯಾರೇ ಬಂದ್ರಂದ್ರ ಎಲ್ಲ ಹೆಣ್ಮಕ್ಳು ಅಳ್ತಿರ್ತಾರ್ರಿ, ಮಕ್ಕಳು ಮರಿಮ ಮಕ್ಕಳು. ಇವ ಏನ್ ಮಾಡ್ತಾನ? ಓ ಅಕ್ವಾದೊಳಲು ಏನ ಮಾಡ್ದ, ಏನು ಹೋಗೋದು, ಮತ್ತೆ ಚಾ ಚಿಡೋ ತಿನ್ನೋದು, ಮತ್ತೆ ಗಣೇಶ್ ಬಿಡಿ ಸೇದ್ಕೋತ ಕೊಂದ್ಬಿಡ್ರದು. ಹೆಣ್ಮಕ್ಳದ ಹಂಗಲ್ಲ, ಅಳು ಬರ್ಲಿ ಅಂದ್ರೆ ಅಳ್ಬೇಕು. ಒಬ್ಬೊಬ್ರು ನೋಡ್ಲಿಕ್ಕೆ ಬಂದಿರ್ತಾರ, ಐ ಸಣ್ಣ ಸೊಸಿ ಹಂಗ ಅಳ್ಳಕತ್ತಾಳ ನೋಡಿ, ಯವ್ವ ಏಟು ಜೀವ ಹಾಳ. ಈಕಿ ಜಂಡು ಬಾಮ್ ಒಯ್ದು ಕಣ್ಣಿಗೆ ಹಚ್ಕೊಂಡಿದ್ ಗೊತ್ತೇ ಇಲ್ಲ. ಹ್ಞೂ ಮತ್ತೇನ್ ಮಾಡ, ಕಣ್ಣಾಗ ನೀರು ಏಟತ್ ಬರ್ತಾವ್ರಿ, ಕಣ್ಣಾಗ ಹಾಕೊಂಡ್ಬಿಡೋದ ಕಡೆ, ಎಲ್ಲಿ ಬೇಕಲ್ಲಿ ಚುಚ್ಕೊಳ್ಳೋದು ತಾನೇ ಬರ್ತಾವ ನೀರು. ಇರ್ಲಿ.